Hello friends, welcome back to Chandana Jashwi vlogs. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಾವು ಬೆಳಗ್ಗೆನೇ ರೆಡಿ ಆಗಿದ್ವಿ. ನನ್ನ ಮಗಳು ನೋಡಿ ಆ ಶೂ ಬೇಡ ಅಂದರು ಅದೇ ಶೂ ಹಾಕ್ಕೊಂಡು ಫುಲ್ ಖುಷಿಯಾಗಿ ಆಟ ಆಡ್ತಿದ್ದಾಳೆ. ಇದು ಜಿ ಕೆ ವಿ ಕೆಯಲ್ಲಿ ಕ್ಯಾಂಪಸಲ್ಲಿ ನಡೆದಿರುವಂಥ ಕೃಷಿ ಮೇಳ ತುಂಬಾ ಚೆನ್ನಾಗಿತ್ತು. ಇದು three every year three days ಇಟ್ಟಿರ್ತಾರೆ, ಬಟ್ ಈ ಇಯರ್ ಒನ್ ಡೇ ಎಕ್ಸ್ಟ್ರಾ ಇಟ್ಟಿದ್ದರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಆ ಒಂದು ವಾತಾವರಣ ಮತ್ತು ಅಲ್ಲಿನ ನ್ಯಾಚುರಲ್ ಆಗಿ ಎಲ್ಲ ಒಂದು ಬೆಳೆ ವ್ಯವಸಾಯ ಹೇಗೆ ಮಾಡೋದು ಅನ್ನೋದಿತ್ತು. ಮತ್ತು ಇಲ್ಲಿ ನೋಡಿ ಸನ್ಫ್ಲವರ್ಸ್ ಎಲ್ಲ ಹೇಗಿತ್ತು ಗೊತ್ತಾ, ತುಂಬಾ ಖುಷಿ ಆಯಿತು. ನನ್ನ ಮಗಳು ಫಸ್ಟ್ ಟೈಮ್ ನೋಡಿದ್ದು ಸನ್ಫ್ಲವರ್ಸು. ಅವಳು, ಅವರಪ್ಪ, ನಾವು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ನಾವು ಹೋಗಿದ್ವಿ ಕೃಷಿ ಮೇಳಕ್ಕೆ. ಅಲ್ಲಿ ಎಷ್ಟೊಂದು ಜನ ಇದ್ದರು ಗೊತ್ತಾ. ನಾವು ಮಾರ್ನಿಂಗ್ ಟೆನ್ ಟು ಟೆನ್ ತರ್ಟಿಗೆಲ್ಲ ಅಲ್ಲಿ ರೀಚ್ ಆಗಿದ್ವಿ, ಬಟ್ ಅಷ್ಟೊತ್ತಿಗೆ ತುಂಬಾ ಕ್ರೌಡಾಗಿತ್ತು. ಮತ್ತು ನಾವು ಹೊರಡೋಷ್ಟ್ರಲ್ಲಂತೂ ತುಂಬಾ ಜನ ಆಗಿಬಿಟ್ರು, ತುಂಬ ಹೆವಿ ಡಬಲ್ ಆಗೋಗಿತ್ತು. ಇಲ್ಲಿ ನೋಡಿ ಸ್ಕ್ವಾಟರ್ ಸ್ಪ್ರಿಂಕಲ್ಸ್ ಅಂತ ಇದು ಎಷ್ಟು ಚೆನ್ನಾಗಿದೆ ಅದು. ಮತ್ತು ಇದು ಕೋಳಿಗಳು ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಕೋಳಿಗಳೆಲ್ಲ ಇತ್ತು. ಅಲ್ಲಿ ವೆರೈಟೀಸ್ ಆಫ್ ಕೋಳಿ ಸಿಗ್ತಿತ್ತು ಮತ್ತು ಮೊಟ್ಟೆ ಕೂಡ ಸಿಗ್ತಿತ್ತು. ಇಲ್ಲಿ ನೋಡಿ ಕ್ಯೂಟ್ ಕ್ಯೂಟ್ ಫಿಶಸ್ಸು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಾವು ಬೇಕಾದರೆ ತೊಗೋಬೋದಿತ್ತು. ಹಾಗೆ ಅಲ್ಲಿ ತುಂಬಾ ಜನ ಇದ್ದರು, ನನಗೆ ತುಂಬ ವಿಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಇಷ್ಟೊಂದು ಕ್ರೌಡ್ ಇತ್ತು ಗೊತ್ತಾ, ಅದ್ರಲ್ಲಿ ಹೋಗೋಕ್ಕೆ ಆಗಲಿಲ್ಲ. ಇಲ್ಲಿ ನೋಡಿ ಕುರಿಗಳು, ಅಪ್ಪಾ ಈ ಟಗರು ನೋಡಿದ ತಕ್ಷಣ ನನಗಂತೂ ಭಯನೇ ಆಗಿತ್ತು, ಎಷ್ಟು ದೊಡ್ಡ ಕು ಟಗರಲ್ವ, ನಾನು ಫಸ್ಟ್ ಟೈಮ್ ನೋಡಿದ್ದಿದ್ದು. ಹಾಗೆ ತುಂಬಾ ಎತ್ತುಗಳು ಮತ್ತು ಹಸುಗಳು ಬೇರೆ ಬೇರೆ ಕಡೆಯಿಂದ ಎಲ್ಲ ತೊಗೊಂಬಂದಿದ್ರು. ನೋಡಿ ಎಷ್ಟೊಂದಿದೆ ಗೊತ್ತಾ. ಇದು ಗಾಣ ಅಂತ, ಅದರಲ್ಲಿ ಎಣ್ಣೆ ತೆಗಿತಾರೆ ಅಂತ ನನಗೆ ಗೊತ್ತಿರೋದು, ಬಟ್ ನಂಗೆ ಅದ್ರ ಬಗ್ಗೆ ಫುಲ್ ಗೊತ್ತಿಲ್ಲ. ಇದು ನೋಡಿ ಚಿಕ್ಕ ಹಸು ಇದು. ಹೀಗೆ ಎಮ್ಮೆಗಳು, ಹಸುಗಳು ತುಂಬ ಬೇರೆ ಕಡೆಯಿಂದ ಎಲ್ಲ ಬಂದಿದ್ದಾವೆ ಈ ಒಂದು ಕೃಷಿ ಮೇಳಕ್ಕೆ ಅಂತ. ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು. ಇದು ಕಿಲ್ಲರಿ ಅಂತ ಅನಿಸುತ್ತೆ. ಮತ್ತು ಎಮ್ಮೆ ನೋಡಿ, ವಾಹ್, ಈ ಎರಡು ಎಮ್ಮೆಗಳಿಗಂತೂ ಎಷ್ಟು ದೊಡ್ಡ ದೊಡ್ಡ ಎಮ್ಮೆ ಗೊತ್ತಾ. ಫಸ್ಟ್ ಟೈಮ್ ನಾನು ನೋಡಿದ್ದು. ನಮ್ಮನೇಲೂ ಎಮ್ಮೆಗಳಿದ್ದಾವೆ ಊರಲ್ಲಿ, ಬಟ್ ಇಷ್ಟು ದೊಡ್ಡ ದೊಡ್ಡ ಎಮ್ಮೆಗಳು ನಾನಂತೂ ನೋಡಿರಲಿಲ್ಲ. ಅದು ತಲೆ ಅಂತೂ ಎಷ್ಟು ದೊಡ್ಡ ದೊಡ್ಡದಿದೆ ನೋಡಿ. ಇಲ್ಲೊಂದು ಇದು ಇದು ರಾಟಿಯಿಂದ ತೊಗೊಬಂದಿರುವಂಥ ಹಸು ಇದು, ಅಲ್ಲಿಂದ ಆ ಕಡೆಯಿಂದ ಬಂದಿದ್ದಾವೆ. ಹಾಗೆ ಘಾಟಿ ಮತ್ತು ಗಂಗೋತ್ರಿ ಅನಿಸುತ್ತೆ ಇದು, ಗಂಗಾ ತೀರ, ಗಂಗಾ ತೀರದಿಂದ ತೊಗೊಬಂದಿದ್ದಾರೆ. ಇಲ್ಲಿ ನೋಡಿ ಇದು ತಂಬೂರಿ ಅಂತ ನಾನು ಅಂದ್ಕೊಂಡಿದ್ದೀನಿ, ಅಲ್ಲಿ ಭಜನೆ ಎಲ್ಲ ಮಾಡ್ತಿದ್ರು. ಇಲ್ಲಿ ಎಲ್ಲ ಅವಾರ್ಡ್ ಫಂಕ್ಷನ್ಸ್ ನಡೀತಿತ್ತು. ಮತ್ತು ಇದರಲ್ಲಿ ಕೃಷಿಯಲ್ಲಿ ಯಾರ್ಯಾರು ಅವಾರ್ಡಲ್ಲಿ ವಿನ್ ಆಗಿದ್ದಾರೆ ಅಂತ. ಆ್ಯಕ್ಚುಲಿ ಕೋ ನಮ್ಮ ಕೋಲಾರಿಂದ ಕೂಡ ಒಬ್ಬರು ವಿನ್ ಆಗಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ ಸಿರಿಧಾನ್ಯಗಳು ಮತ್ತು ಏನೇನು ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೇನೋ ಇಟ್ಟಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಫುಲ್ ನನಗೆ ಗೊತ್ತಿಲ್ಲ. ಇಲ್ಲಿ ನೋಡಿ ಸಿರಿಧಾನ್ಯಗಳಿಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ಆರ್ಟು.
ಹಾಗೇ ಇದು ಭತ್ತ ತಳಿಗಳಂತೆ, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ತಳಿಗಳು ಮತ್ತು ಯಾವ್ಯಾವ ರೀತಿ ಅದನ್ನು ವ್ಯವಸಾಯ ಮಾಡ್ಬೋದು, ಬೆಳೀಬೋದು ಅನ್ನೋದನ್ನ ಅವರು ಎಕ್ಸ್ಪ್ಲೈನ್ ಮಾಡ್ತಿದ್ದರು. ಇಲ್ಲಿ ಗೊಬ್ಬರ ಮತ್ತು ಈ ವೇಸ್ಟೇಜ್ ಎಲ್ಲ ಯಾವ ಥರ ಡಂಪ್ ಮಾಡ್ಬೋದು ಮಾಡ್ಬೋದು ಅನ್ನೋದಿತ್ತು. ಹಾಗೇ ವ್ಯವಸಾಯಕ್ಕೆ ಬೇಕಾಗಿರುವಂಥ ವಸ್ತುಗಳು ಮತ್ತು ಮಷಿನ್ಸು, ಟ್ರ್ಯಾಕ್ಟರ್ಸು ಮತ್ತು ಇನ್ನೂ ಬೇರೆ ಬೇರೆ ಥರದ್ದೆಲ್ಲ ಇತ್ತು. ಹಾಗೆ ಫುಡ್ ಕೋರ್ಟ್ ಕೂಡ ಇತ್ತು. ನಾವು ಅಲ್ಲೇ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ನನಗಂತೂ ತುಂಬಾ ಇಷ್ಟ ಆಯಿತು ಕೃಷಿ ಮೇಳ. ಅದು every year three days open ಮಾಡ್ತಾರೆ. ಸೊ ನಿಮಗೂ ಇಷ್ಟ ಆಗಿದ್ದರೆ ನೆಕ್ಸ್ಟ್ ಇಯರ್ ಹೋಗಿ ಬನ್ನಿ. ಸಂಡೇ ವ್ಲಾಗ್ ಆಗಿರುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.